ಎಲ್ಲರಿಗೂ ನಮಸ್ಕಾರ. ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿಗೆ ಪ್ರಥಮ BSc ಪದವಿ ತರಗತಿಗೆ ಪ್ರವೇಶವನ್ನು ಪಡೆದುಕೊಂಡಿರ್ತಕ್ಕಂಥ ನಿಮಗೆಲ್ರಿಗೂ ಕನ್ನಡ ವಿಭಾಗದ ವತಿಯಿಂದ ನಿಮಗೆ ತುಂಬು ಮನಸ್ಸಿನ ಸ್ವಾಗತವನ್ನು ಮೊದಲಿಗೆ ಹೇಳ್ತೇನೆ. ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರಲಿ. ಏಕೆಂದರೆ ಈ ಕರೋನಾ ಮಹಾಮಾರಿಯ ಸಂದರ್ಭದಲ್ಲಿ ಈ ರೀತಿಯ ಒಂದು ಅನಿವಾರ್ಯವಾದಂಥ ಪರಿಸ್ಥಿತಿಗೆ ನಾವು ಒಗ್ಗಿಕೊಳ್ಳಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಆ ಕಾರಣದಿಂದ ಈ ಕರೋನಾ ಮಹಾಮಾರಿ ತೊಲಗಿ ನೀವೆಲ್ಲರೂ ಕೂಡ ತರಗತಿಯಲ್ಲೇ ಕುಳಿತು ಪಾಠ ಕೇಳ್ತಕ್ಕಂಥ ಅವಕಾಶಗಳು ಬಹಳ ಬೇಗ ಬರಲಿ ಅಂತ ಆಶಿಸ್ತಾ, ನಿಮಗೆ ಪ್ರಥಮ ಚಾತುರ್ಮಾಸದಲ್ಲಿ ಕನ್ನಡ ಭಾಷಾ ಪಠ್ಯದಲ್ಲಿ ನಿಮಗೆ ಹೊಸಗನ್ನಡ ಸಾಹಿತ್ಯದ ಬೇರೆ ಬೇರೆ ಕವಿಗಳ 10 ಪದ್ಯಗಳನ್ನು ಒಳಗೊಂಡಂಥ ಪದ್ಯಭಾಗ ಇದೆ. ಹಾಗೆಯೇ 5 ವಿವಿಧ ಬಗೆಯ ಲೇಖನಗಳು ಗದ್ಯ ವೈವಿಧ್ಯದಲ್ಲಿ ಪಠ್ಯವಾಗಿದೆ. ಇದಿಷ್ಟನ್ನು ನೀವು ಅಭ್ಯಾಸ ಮಾಡಬೇಕು. ಯಾಕಂದರೆ ಇಂದಿನ ಪದವಿ ತರಗತಿಯ ವಿದ್ಯಾರ್ಥಿಗಳು ನೀವು ಭಾಳ ಮುಖ್ಯವಾಗಿ ಗಮನಿಸಬೇಕಾದಂಥದ್ದು, ಮನನ ಮಾಡ್ಕೊಳ್ಬೇಕಾದಂಥ ಮಾದರಿಗಳು ಇವಾಗಿರ್ತವೆ. ಅದಕ್ಕೇ ವಿದ್ಯಾರ್ಥಿಗಳು ಪದವಿ ತರಗತಿಗಳಿಗೆ ಪ್ರವೇಶಿಸುವಂಥ ವೇಳೆ ನಿಮಗೆ ಆರಂಭ ಸರಳವಾಗಿರಬೇಕು ಅನ್ನೋ ಕಾರಣಕ್ಕೆ ಹೊಸಗನ್ನಡ ಪದ್ಯವನ್ನು ನಿಮಗೆ ಪಠ್ಯವಾಗಿರಿಸಿರ್ತಕ್ಕಂಥದ್ದು. ಈ ಭಾಷೆ ನಮ್ಮ ನಾಡಿನ ಚರಿತ್ರೆ, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಠ್ಯ ಭಾಗಗಳು ನಮಗೆ ಸಹಕಾರಿಯಾಗಬೇಕು ಅಂತೇಳಿ ಹಂಬಲವನ್ನು ಇಟ್ಕೊಂಡು ನಮ್ಮ ಅಧ್ಯಯನ ಮಂಡಳಿ ನಿಮಗೀಗಾಗಲೇ ತಿಳಿದಿದೆ, ಕಳೆದ ವರ್ಷದಿಂದ ನಮ್ಮ ಕಾಲೇಜು ಸ್ವಾಯತ್ತ ಕಾಲೇಜಾಗಿ ಮಾರ್ಪಟ್ಟಿದೆ. ಹಾಗಾಗಿ ನಮ್ಮ ಕನ್ನಡ ವಿಭಾಗದ ಅಧ್ಯಯನ ಮಂಡಳಿಯು ನಿಮಗೆ ಅಂದರೆ BSc BCA ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಭಾಷೆ ಮತ್ತು ಸಾಹಿತ್ಯವನ್ನು ಕುರಿತಂತೆ ನಿಮ್ಮಲ್ಲಿ ಆಸಕ್ತಿ ಹಾಗೂ ಶ್ರದ್ಧೆಗಳನ್ನು ಮೂಡಿಸಬೇಕು ಅಂತೇಳಿ ಪಠ್ಯಕ್ರಮವನ್ನು ಸುಂದರವಾಗಿ ರೂಪಿಸುವ ಕೆಲಸವನ್ನು ಮಾಡಿದರೆ, ಅದರಲ್ಲಿ ಭಾಳ ಮುಖ್ಯವಾಗಿ ನೀವು ಸಂವಹನ ಮಾಧ್ಯಮವಾದಂಥ ಭಾಷೆಯನ್ನು ಸಾಹಿತ್ಯದ ಮೂಲಕ ಕಲಿಯುವಂಥ ಅವಕಾಶ ಈ ಭಾಷಾ ಬೋಧನೆಯಲ್ಲಿ ಇರ್ತದೆ. ನೀವು ಪ್ರಥಮ ಚಾತುರ್ಮಾಸದ ವಿದ್ಯಾರ್ಥಿಗಳಿಗೆ ನಿಮಗೆ ಪಠ್ಯವಾಗಿದ್ದ ಪುಸ್ತಕದ ಹೆಸರು ಸಾಹಿತ್ಯ ಸಂಭ್ರಮ 1. ಈ ಪ್ರಸ್ತುತ ಪ್ರಥಮ ಚಾತುರ್ಮಾಸದ ಕನ್ನಡ ಭಾಷಾ ವಿದ್ಯಾರ್ಥಿನಿಯರಿಗೆ ಆಧುನಿಕ ಕಾವ್ಯ ಭಾಗ ಮತ್ತು ಗದ್ಯ ವೈವಿಧ್ಯವನ್ನು ಈ ಪುಸ್ತಕ ಒಳಗೊಂಡಿರ್ತದೆ. ಇದರಲ್ಲಿ ಭಾಳ ಮುಖ್ಯವಾಗಿ ನೀವು ಈಗಾಗಲೇ ಪಠ್ಯ ಓದಿರ್ತೀರಿ, ಅನೇಕ ಕವಿಗಳು ನಿಮಗೆ ಪರಿಚಯ ಇರುತ್ತೆ. ನವೋದಯ ಕಾಲಘಟ್ಟದ ಕವಿಗಳು ನಿಮಗೆಲ್ಲ ಕುವೆಂಪು, ಬೇಂದ್ರೆ, ನರಸಿಂಹಸ್ವಾಮಿ, GP Rajaratnam ಈ ಕವಿಗಳ ಹೆಸರನ್ನೆಲ್ಲ ನೀವು ಕೇಳಿರ್ತೀರಿ, ಇವರ ಪದ್ಯಗಳನ್ನು ಕೂಡ ಓದಿರ್ತೀರಿ ನೀವು. ಅಂದರೆ ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳಾದಂಥ ನವೋದಯ, ನವ್ಯ, ದಲಿತ ಬಂಡಾಯ, ಸ್ತ್ರೀ ಸಂವೇದನೆಗಳಿಗೆ ಈ ಸಾಹಿತ್ಯ ಸಂಭ್ರಮದ ಪುಸ್ತಕ ಭಾಗದಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಪದ್ಯಗಳಿಗೆ ಈ ಒಂದು ಒತ್ತನ್ನು ಕೊಡಲಾಗಿದೆ. ಹೊಸಗನ್ನಡ ಕಾವ್ಯದ ಈ ಪ್ರಮುಖ ಕಾಲಘಟ್ಟಗಳನ್ನು ವಿದ್ಯಾರ್ಥಿನಿಯರಾದಂಥ ನೀವು ತಿಳಿದುಕೊಳ್ಬೇಕು ಅನ್ನೋ ಉದ್ದೇಶ ಇದರಲ್ಲಿದೆ. ಕಾವ್ಯದ ಆಯ್ಕೆಯಲ್ಲಿ ವಸ್ತು ವೈವಿಧ್ಯವನ್ನು ನಾವು ಕಾಪಾಡ್ಕೊಂಡಿದ್ದೀವಿ. ಗದ್ಯ ವೈವಿಧ್ಯದಲ್ಲೂ ಅಷ್ಟೇ ಈ ಹಿತಾಸಕ್ತಿಯನ್ನು ಮುಂದುವರಿಸ್ಕೊಂಡು ಇದರಲ್ಲಿ ಅನೇಕ ಬಗೆಯ ಲೇಖನಗಳು, ಅದರಲ್ಲೂ ಭಾಳ ಮುಖ್ಯವಾಗಿ ಜ್ಞಾನ, ಅನುಭವ, ವಿವೇಕ ಜೊತೆಗೆ ವಿವೇಚನೆಗಳನ್ನು ನೀಡ್ತಕ್ಕಂಥ ಪಠ್ಯಗಳನ್ನು ಆಯ್ಕೆ ಮಾಡಿಕೊಂಡು ಕವನಗಳು ಮತ್ತು ಗದ್ಯ ವೈವಿಧ್ಯ ಇದಿಷ್ಟು ನಿಮಗೆ ಪಠ್ಯವಾಗಿ ಇರ್ತಕ್ಕಂಥದ್ದು. ಈಗಾಗಲೇ ನಿಮಗೆ ಕೆಲವರು ಪುಸ್ತಕವನ್ನು ಕೊಂಡ್ಕೊಂಡಿದ್ದೀರಿ. ಉಳಿದವರು ದಯಮಾಡಿ ಮೊದಲಿಗೆ ನೀವೆಲ್ಲರೂ ಕೂಡ ಕನ್ನಡ ಭಾಷಾ ಪಠ್ಯಕ್ಕೆ ಸಂಬಂಧಿಸಿದಂಥ ಸಾಹಿತ್ಯ ಸಂಭ್ರಮ 1 ಈ ಪುಸ್ತಕವನ್ನು ನೀವು ತೆಗೆದುಕೊಳ್ಳಿ. ಪುಸ್ತಕ ನಿಮ್ಮ ಜೊತೆಲಿರಲಿ. ಪದ್ಯ ಭಾಗದಲ್ಲಿ ಕುವೆಂಪು, ಬೇಂದ್ರೆ, ನರಸಿಂಹಸ್ವಾಮಿ, ಸೂರಂ ಯಕ್ಕುಂಡಿ, ಗೋಪಾಲಕೃಷ್ಣ ಅಡಿಗರು, ಎಚ್.ಎಸ್. ಶಿವಪ್ರಕಾಶ್, ಮೂಡ್ನಾಕಾಡು ಚಿನ್ನಸ್ವಾಮಿ, ವೈದೇಹಿ, ಸವಿತಾ ನಾಗಭೂಷಣ, ಲಲಿತಾ ಸಿದ್ದಬಸವಯ್ಯ ಇವರ 10 ಕವನಗಳು ನಿಮಗೆ ಪದ್ಯ ಭಾಗದಲ್ಲಿರುತ್ತೆ. ಗದ್ಯ ವೈವಿಧ್ಯದಲ್ಲಿ ಮಾಸ್ತಿಯವರ ಕಥೆ ಆಗ್ಬೋದು, ಮೂರ್ತಿರಾಯರದ ವೈಚಾರಿಕ ಲೇಖನ, BGL ಸ್ವಾಮಿಯವರ ಹಾಸ್ಯ ಲೇಖನ, ಸುನಂದ ಬೆಳಗಾಂವ್ಕರ್ ಅವರ ಲಲಿತ ಪ್ರಬಂಧ, ನಾಗೇಶ್ ಹೆಗಡೆಯವರ ವೈಜ್ಞಾನಿಕ ಲೇಖನ, ಇದಿಷ್ಟು ಪಠ್ಯವಾಗಿ ನಿಮಗೆ ಈ ಬಾರಿ ಇರತಕ್ಕಂಥದ್ದು. ನಿಮಗೆಲ್ಲ ಗೊತ್ತೇ ಇದೆ, ಪರೀಕ್ಷಾ ವಿಧಾನದಲ್ಲಿ 100 ಅಂಕಕ್ಕೆ ಕನ್ನಡ ಭಾಷಾ ಪಠ್ಯ ಇರುತ್ತೆ. ಅದರಲ್ಲಿ 80 ಅಂಕಗಳಿಗೆ ನೀವು ನೇರ ಪರೀಕ್ಷೆಯನ್ನು ಬರಿಬೇಕಾಗುತ್ತೆ. ಉಳಿದ 20 ಅಂಕಗಳು ಆಂತರಿಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಿರ್ತವೆ. ಅದರಲ್ಲಿ 10 ಅಂಕಗಳಿಗೆ ನೀವು ನಿಯೋಜಿತ ಕಾರ್ಯವನ್ನು ನೀಡಬೇಕಾಗತ್ತೆ. ಉಳಿದ 10 ಅಂಕಗಳಿಗೆ ನೀವು ಕಿರು ಪರೀಕ್ಷೆಯನ್ನು ಬರಿಬೇಕಾಗತ್ತೆ. ಅದು ನಿಮಗೆ ಮುಂದೆ ನಿಮಗೆ ತರಗತಿಗೆ ಬಂದಾಗ ನಾವು ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಅನಿವಾರ್ಯವಾಗಿ ಈ ಒಂದು ಆನ್ಲೈನ್ ಮೊರೆ ಹೋಗಬೇಕಾಗಿದೆ. ಆದ್ದರಿಂದ ಮೊದಲಿಗೆ ನಿಮಗೆ ಕವಿ ಪರಿಚಯ, ಪದ್ಯ ಭಾಗದ ಬಗ್ಗೆ ವಿಡಿಯೋ ಮಾಡಿ ನಾವು ವಾಟ್ಸಪ್ ಮುಖಾಂತರ ಕಳಿಸ್ತೇವೆ. ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ಅದನ್ನು ಗಮನಿಸಿ, ಕೇಳಿಸ್ಕೊಳ್ಳಿ, ಆಲಿಸಿ, ಆ ಪುಸ್ತಕವನ್ನು ನೋಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕಾದರೆ ನಿಮಗೆ ಅದರ ಬಗ್ಗೆ ಸಂಶಯ ಇದ್ದರೆ ನೀವು ನೇರವಾಗಿ ಕೇಳ್ಬೋದು. ನಿಮಗೆ ನಂತರದಲ್ಲಿ ಝೂಮ್ ಆ್ಯಪ್ ಮೂಲಕ ಒಂದು ತರಗತಿಗಳನ್ನು ತೆಗೆದುಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಅಲ್ಲಿ ನೀವು ನೇರವಾಗಿ ಚರ್ಚೆ ಮುಖಾಂತರ, ಸಂವಾದದ ಮುಖಾಂತರ ನಿಮ್ಮಲ್ಲಿ ಉಂಟಾಗ್ತಕ್ಕಂಥ ಕನ್ನಡ ಭಾಷಾ ಪಠ್ಯಕ್ಕೆ ಸಂಬಂಧಿಸಿದಂಥ ಗೊಂದಲಗಳಿಗೆ ನಾವು ಅಲ್ಲಿ ಚರ್ಚೆ ಮಾಡೋಣ. ಎಲ್ಲ ವಿದ್ಯಾರ್ಥಿನಿಯರಿಗೆ ನಾಳೆಯಿಂದ ಕನ್ನಡ ತರಗತಿ ನಾನು ಹೇಳ್ತೀನಿ ನಿಮಗೆ, ಯಾವ್ಯಾವಾಗ ನೀವು ನಿಮಗೆ ನಿಮ್ಮ ವೇಳಾಪಟ್ಟಿಯನ್ನು ಗಮನಿಸ್ಕೊಂಡು ನೀವು ಯಾವಾಗ ನಿಮಗೆ ಕನ್ನಡ ಭಾಷಾ ಪಠ್ಯಕ್ಕೆ ಬಿಡುವು ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಮುಂದೆ ನಿಮಗೆ ತಿಳಿಸ್ತಾ ಇರ್ತೀನಿ. ಇದು ಒಂದು ಪರಿಚಯಾತ್ಮಕವಾಗಿ ಇರಲಿ ನಿಮಗೆ ಅನ್ನೋ ಕಾರಣಕ್ಕೆ ನಾನು ಈ ಭಾಗವನ್ನು ಕಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೇಳಿಸ್ಕೊಳ್ಳಿ. ವಂದನೆಗಳು.